Hi friends, ನಮಸ್ಕಾರ. ಸುಮಾ ಆಚಾರ್ ಕನ್ನಡ ವ್ಲಾಗ್ಸ್ಗೆ ನಮಸ್ಕಾರ. Welcome back to my YouTube channel. So ಇವತ್ತು ನಾನು ಒಂದು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಆರೋಗ್ಯಕರವಾಗಿರುವಂಥ ಒಂದು ಸೊಪ್ಪಿನ ಪಲ್ಯದ ರೆಸಿಪಿನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಇದು ಬಂದು ಎಲ್ಲ ರೀತಿಯಲ್ಲೂ ಹೆಲ್ದಿ ಫುಡ್ ಆಗಿರುತ್ತೆ. ಸೊ ಹಾಗೆ ಮೊದಲಿಗೆ ಹೇಳಬೇಕು ಅಂದರೆ ಬಾಣಂತಿಯರಿಗೆ ತುಂಬ ಯೂಸ್ಫುಲ್ ಆಗುವಂಥ, ತುಂಬ ಬೆನಿಫಿಟ್ ಇರುವಂಥ ಒಂದು soppinapalya. ಸೊ ನೀವೆಲ್ಲರೂ ನೋಡೇ ಇರ್ತೀರ, ಕೇಳಿರ್ತೀರ ಈ ಸೊಪ್ಪಿನ ಬಗ್ಗೆ. ಸೊ ಗಣಿಕೆ ಸೊಪ್ಪು, ಇದನ್ನು ಕಾಶಿ ಸೊಪ್ಪು ಅಂತಲೂ ಕೂಡ ಹೇಳ್ತಾರೆ. ಸೊ ಇದು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂದರೆ, ಇದರಿಂದ ಔಷಧಿ ಗುಣಗಳು ತುಂಬಾ ಇರೋದ್ರಿಂದ ಇದನ್ನು ಬಳಸೋದು ತುಂಬಾ ಮುಖ್ಯ. ತುಂಬ ಹಳೆ ಕಾಲದಲ್ಲೆಲ್ಲ ತುಂಬಾ ಈ ಒಂದು ಸೊಪ್ಪನ್ನು ಬಳಸ್ಕೊಂಡು ಸಾಂಬಾರು ಮಾಡೋದು, ಪಲ್ಯ ಮಾಡೋದು ಎಲ್ಲ ಮಾಡ್ತಿದ್ರು. ಆದರೆ ಈಗ ಈ ರೀತಿ ಒಂದು ಸೊಪ್ಪನ್ನು ಆಲ್ಮೋಸ್ಟ್ ಎಲ್ಲ ಮರ್ತಿದ್ದಾರೆ ಅಂತ ಅನ್ಕೋತೀನಿ. ಸೊ ಹಳ್ಳಿಗಳ ಕಡೆ ಇರೋರು ಮಾಡ್ತಾರೆ, ಹಳ್ಳಿಯಿಂದ ಬಂದಿರೋರು, ಸಿಟೀಲಿರೋರು ಕೆಲವೊಬ್ಬರು ಮಾಡ್ಕೊತಾರೆ, ಅವ್ರಿಗೆ ಗೊತ್ತಿರುತ್ತೆ. ಸೊ ಈ ಸೊಪ್ಪಿನ ಒಂದು ಗುಣಗಳೇನು ಅನ್ನೋದು. ಸೊ ಹಾಗಾಗಿ ಇವತ್ತು ಆ ಸೊಪ್ಪಿಗೆ ನಾನು ಆ soppinapalya ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ನಾನಿಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು 2 ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಾಯಿ ತುರಿ ಮತ್ತು ಕಡಲೆಬೇಳೆ ಮತ್ತು ಎಣ್ಣೆ. ಸೊ ಇದಿಷ್ಟನ್ನು ತೊಗೊಂಡಿದ್ದೀನಿ. ಇದು ನಾರ್ಮಲಾಗೂ ಮಾಡಿಕೊಂಡು ತಿನ್ಬೋದು. ಬಾಣಂತಿಯರಿಗೆ ಮಾಡಬೇಕಾದ್ರೆ ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೋಬೇಕಾಗತ್ತೆ. ಸೊ ಹಾಗೆ ಟೊಮೊಟೊನ ಸ್ಕಿಪ್ ಮಾಡ್ಕೊಳ್ಳಿ, ಟೊಮೊಟೊ ಹಾಕದೆ ಮಾಡ್ಕೋಬೋದು ಬಾಣಂತಿಯರಿಗೆ. ಸೊ ಈಗ ನಾನಿಲ್ಲಿ ಒಂದು ಪ್ಯಾನ್ ಇಟ್ಕೊಂಡು ಒಂದು 2-3 ಸ್ಪೂನ್ ಆಗುವಷ್ಟು ಸೊಪ್ಪು ಬೇಯುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ನಿಮಗೆ ಬೇಕು ಅಂದರೆ ಸಾಸಿವೆ ಕೂಡ ಹಾಕ್ಕೋಬೋದು, ನಾನು ಸಾಸಿವೆ ಹಾಕಿಲ್ಲ, ಜೀರಿಗೆನ ಹಾಕ್ಕೊಂಡಿದ್ದೀನಿ. ಸೊ ಜೀರಿಗೆ ಹಾಕ್ಕೊಂಡು ಇವಾಗ ಕಡಲೆಬೇಳೆನ ಹಾಕ್ಕೋತಾ ಇದ್ದೀನಿ. ಸೊ ಕಡಲೆಬೇಳೆ ಫುಲ್ಲು ಕೆಂಪಾಗಬೇಕು. ಸೊ ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಸೊ ಇದೆಲ್ಲ ಹುರ್ಕೊಂಡು ಆದಮೇಲೆ ಆನಂತರ ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಹುರ್ಕೋಬೇಕಾಗತ್ತೆ. ಸೊ ಇದು ಬಾಣಂತಿಯರಿಗೆ ಯಾಕೆ ತುಂಬ ಒಳ್ಳೆಯದು ಅಂತ ಅಂದರೆ, ಸೊ ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ಸೊ ನನ್ನ ಬಾಣಂತಿಯಲ್ಲಿ ಅಂದರೆ ನನ್ನ ಮಗನ ಬಾಣಂತಿಯಲ್ಲಿ ನನಗೆ ನಮ್ಮ ಮನೆಯಲ್ಲಿ ನಮ್ಮ ಅಜ್ಜಿ ಆಗ್ಬೋದು, ಅಮ್ಮ ಆಗ್ಬೋದು, ತುಂಬ ಜಾಸ್ತಿ ಈ ಒಂದು ಈ ಒಂದು ಸೊಪ್ಪಿನ ಸಾಂಬಾರು ಆಗ್ಬೋದು, ಪಲ್ಯ ಆಗ್ಬೋದು, ಇದನ್ನೇ ನನಗೆ ಜಾಸ್ತಿ ಕೊಡ್ತಾಯಿದ್ದಿದ್ದು. ಏಕೆಂದರೆ ಮಗುಗೆ ಎದೆ ಹಾಲು ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಇದು ತುಂಬ ಒಳ್ಳೆಯದು ಹೆಲ್ತಿಗೆ. ಮತ್ತು ತುಂಬ ಎಕ್ಸಸ್ ಆಫ್ ಹೀಟ್ ಇರುತ್ತೆ ಈ ಸೊಪ್ಪು. ಮತ್ತು ಶೀತದ ಮೈ ಇರೋರಿಗೆ ಈ ಒಂದು ಸೊಪ್ಪು ತುಂಬ ಒಳ್ಳೆಯದು. ಸೊ ತಿನ್ನೋದ್ರಿಂದ ನಾವು ನುಗ್ಗೆ ಸೊಪ್ಪು ಎಷ್ಟು ಹೀಟ್ ಅಂತೀವೋ ಸೊ ಅದರಷ್ಟೇ ಹೀಟು ಈ ಒಂದು ಗಣಿಕೆ ಸೊಪ್ಪು ಕೂಡ ಬಾಡಿನ ಹೀಟಲ್ಲಿ ಅಂದರೆ ಶೀತದಿಂದ ದೂರ ಮಾಡುತ್ತೆ ಮತ್ತು ಬಾಡಿ ಹೀಟಲ್ಲಿರುತ್ತೆ. ಸೊ ಇದು ಶೀತದ ಈ ಒಂದು ವೆದರಿಗೆ ಈ ಒಂದು ಪಲ್ಯ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಆರೋಗ್ಯಕರವಾಗಿರುತ್ತೆ. ಮತ್ತು ಶೀತ, ನೆಗಡಿ, ಕೆಮ್ಮು ಇದು ಯಾವುದು ನಮಗೆ ಬೇಗ ಬರೋದಿಲ್ಲ. ಸೊ ಹಾಗಾಗಿ ಬಾಣಂತಿಯರಿಗೆ ಎದೆ ಹಾಲಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ಏಕೆಂದರೆ ನನಗೆ ನನ್ನ ಮಗನ ಬಾಣಂತಿಯಲ್ಲಿ ನನ್ನ ಮಗನಿಗೆ ಸ್ವಲ್ಪ ಹಾಲು ಕಮ್ಮಿ ಇತ್ತು, ಅಷ್ಟೊಂದೆಲ್ಲ ಫೀಡಿಂಗ್ ಸಿಗ್ತಿರಲಿಲ್ಲ ನನ್ನ ಮಗನಿಗೆ. ಸೊ ಆ ಟೈಮಲ್ಲಿ ನಮ್ಮ ಅಜ್ಜಿ ಆಗ್ಬೋದು, ಅಮ್ಮ ಆಗ್ಬೋದು, ಈ ಒಂದು soppinapalya ಮತ್ತು ಇದರಲ್ಲಿ ಸಾಂಬಾರು ಕೂಡ ಮಾಡ್ತಾರೆ, ಮಸೊಪ್ಪು ಸಾಂಬಾರು. ಸೊ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಅದನ್ನು ಮಾಡಿದಾಗ ಒಂದು ಸಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇದನ್ನು ಇದರಲ್ಲಿ ಊಟ ಮಾಡಿದ ದಿವಸ ಹಾಲು ತುಂಬ ಬರ್ತಿತ್ತು. ಸೊ ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಈಗ ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಹುರ್ಕೊಂಡು ಆನಂತರ ಇಲ್ಲಿ ನಾನು 2 ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಸೊ ನೀವು ಬಾಣಂತಿಯರಿಗೆ ಮಾಡ್ಕೋಬೇಕಾದ್ರೆ ಟೊಮೊಟೊನ ಸ್ಕಿಪ್ ಮಾಡ್ಕೊಳ್ಳಿ. ಟೊಮೊಟೊ ಬದಲಿಗೆ ಬೆಳ್ಳುಳ್ಳಿನ ಬಿಡಿಸ್ಬಿಟ್ಟು ಜಜ್ಜಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದನ್ನು ಒಂದೆರಡು ನಿಮಿಷ ಬೇಯೋಕ್ಕೆ, ಟೊಮೊಟೊ ಎಲ್ಲ ಬೇಯೋಕ್ಕೆ ಬಿಡೋಣ. ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೆ ನಾನು. ಸಾಲ್ಟ್ ಹಾಕ್ಕೊಂಡು ಬೇಯೋಕ್ಕೆ ಬಿಟ್ಟು ಆನಂತರ ನಾವೇನು ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀನಿ ಸೊಪ್ಪನ್ನು. ಸೊ ನೀವು ಸೊಪ್ಪು ತೊಳಿಬೇಕಾದ್ರೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಹಾಕ್ಕೊಂಡು ತೊಳ್ಕೊಂಡ್ರೆ ಅದರಲ್ಲಿರುವಂಥ ಸಣ್ಣ ಸಣ್ಣ ಹುಳಗಳು, ಏನೇ ಒಂದು ಹುಳಗಳಿದ್ರೂ ಅದು ಬೇಗ ಸಾಯುತ್ತೆ. ಮತ್ತು ಕ್ಲೀನಾಗಿ ನಾವು ನೋಡಿಕೊಂಡು ಬಿಡಿಸ್ಕೋಬೇಕಾಗತ್ತೆ. ಈ ಸೊಪ್ಪಲ್ಲಿ ಸ್ವಲ್ಪ ಹುಳಗಳು ಜಾಸ್ತಿ ಇರುತ್ತೆ, ಸಣ್ಣ ಸಣ್ಣ ಹುಳಗಳು ಆ ಥರ ಇರುತ್ತೆ. ಎಲೆನ ನೋಡ್ಕೊಂಡು ನೋಡಿಕೊಂಡು ನಾವು ಇದನ್ನು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಕ್ಲೀನ್ ಮಾಡಿಕೊಂಡು ಉಪ್ಪು ಮತ್ತು ಅರಿಶಿನ ಹಾಕಿ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಸೊ ಮಾಡಿಕೊಂಡು ಈಗ ನಾನು ನೋಡಿ ಇವಾಗ ಇಷ್ಟು ಸೊಪ್ಪು ಇದೆಯಲ್ವಾ, ಅದು ಫುಲ್ಲು ಬೆಂದಾದಮೇಲೆ ಒಂದು ನಮಗೆ ಸಿಗೋದು ಒಂದು ಇಡಿಯಷ್ಟೇ ಸಿಗೋದು. ಸೊ ನೋಡಿ ಇವಾಗ ಅದರಲ್ಲಿ ಎಷ್ಟು ಒಂದು ಕಟ್ಟು ಫುಲ್ಲು ಸೊಪ್ಪಿತ್ತು. ಈಗ ಅದು ಫುಲ್ ಬೆಂದಿದೆ. ನಾವು ಇದಕ್ಕೆ ಯಾವುದೇ ಥರದ ನೀರು ಹಾಕೋದಾಗಲಿ ಇದೆಲ್ಲ ಏನೂ ಮಾಡಬಾರ್ದು, ಏಕೆಂದರೆ ಸೊಪ್ಪಿನಲ್ಲೇ ನೀರಿನ ಅಂಶ ತುಂಬ ಇರುತ್ತೆ. ಸೊ ಹಾಗಾಗಿ ನಾವು ನೀರು ಹಾಕೋದು ಅದೆಲ್ಲ ಏನೂ ಮಾಡೋದು ಬೇಡ. ಉಪ್ಪನ್ನು ಕೂಡ ಅಷ್ಟೇ, ನಾವು ಮೊದಲಿಗೆ ನೀವು ಉಪ್ಪನ್ನು ಹಾಕ್ಕೊಳ್ಳೋಕೆ ಹೋಗಬೇಡಿ. ಸೊಪ್ಪು ಹಾಕಿದ ತಕ್ಷಣ ಸೊಪ್ಪೆಲ್ಲ ಚೆನ್ನಾಗಿ ಬೆಂದಾದಮೇಲೆ ಅದೇ ನೀರು ಬಿಟ್ಕೊಳ್ಳುತ್ತೆ. ಸೊ ನೀರು ಬಿಟ್ಕೊಂಡಾಗ ಅದು ಫುಲ್ಲು ಬೆಂದಾದಮೇಲೆ ಲಾಸ್ಟಲ್ಲಿ ಉಪ್ಪನ್ನು ಹಾಕ್ಕೋಬೇಕಾಗತ್ತೆ. ಸೊ ಯಾಕೆಂದರೆ ಇಲ್ಲಾಂದರೆ ನಾವು ಸೊಪ್ಪು ಜಾಸ್ತಿ ಇದೆ ಅಂದ್ಬಿಟ್ಟು ಉಪ್ಪು ಜಾಸ್ತಿ ಹಾಕಿದ್ರೆ ಮತ್ತೆ ತಿನ್ನೋಕ್ಕಾಗಲ್ಲ, ಜಾಸ್ತಿ ಉಪ್ಪಾಗಿಬಿಡತ್ತೆ. ಹಾಗಾಗಿ ನಾವು ಲಾಸ್ಟಲ್ಲಿ ಉಪ್ಪನ್ನು ಹಾಕ್ಕೋಬೇಕು. ನಾನೀಗ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಇನ್ನು ಬೇಕು ಅಂದರೆ ಇನ್ನೂ ಸ್ವಲ್ಪ ಬೇಕು ಅಂದರೆ ಹಾಕ್ಕೋಬೋದು. ಇವಾಗ ನೋಡಿ, ಹೀಗೆ ಒಂದು ಎರಡು ಮೂರು ನಿಮಿಷಕ್ಕೆ ಒಂದು ಸಲ ಈ ರೀತಿ ಇದನ್ನು ಫ್ರೈ ಮಾಡಿಬಿಟ್ಟು ಇಡ್ತಾಯಿದ್ರೆ ಒಂದೆರಡೆರಡು ನಿಮಿಷಕ್ಕೂ ಇದನ್ನು ತೆಗೆದು ಫ್ರೈ ಮಾಡ್ಕೋತಾ ಇದ್ದರೆ ಒಂದು 5-10 ನಿಮಿಷದಲ್ಲಿ ನಮಗೆ ಈ ಪಲ್ಯ ರೆಡಿ ಆಗೋಗ್ಬಿಡುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ತಿನ್ನೋದ್ರಿಂದ ಸೊಪ್ಪು ಕೂಡ ಕಹಿ ಅನಿಸಲ್ಲ. ಈ ಸೊಪ್ಪು ಸ್ವಲ್ಪ ಕಹಿ ಬರುತ್ತೆ, ಸೊ ಕಹಿ ಅನಿಸೋದಿಲ್ಲ. ನಾವು ಅಂತ ಹಾಗಲಕಾಯಿನೇ ನಾವು ತಿಂತೀವಿ. ಸೊ ಹಾಗಲಕಾಯಲ್ಲಿ ಇರುವಷ್ಟು ಗುಣಗಳೇ ಈ ಒಂದು ಸೊಪ್ಪಿನಲ್ಲಿ ಸಿಗುತ್ತೆ ನಿಮಗೆ. ಸೊ ನಾವು ಹಾಗಲಕಾಯಿ ತಿಂದಷ್ಟೇ ರುಚಿಯಾಗಿರುತ್ತೆ. ಹಾಗಲಕಾಯಿ ನಮಗೆ ಕಹಿ ಅನಿಸಿದ್ರು ಅದರ ಒಂದು ಪಲ್ಯ ಮಾಡಿದಾಗ ನಮಗೆಷ್ಟು ರುಚಿಯಾಗಿರುತ್ತೋ ಸೊ ಅದರಷ್ಟೇ ಇದು ರುಚಿಯಾಗಿರುತ್ತೆ. ಈ ರೀತಿ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಂಡು ಮಾಡೋದ್ರಿಂದ ಅಷ್ಟೇನು ಕಹಿ ಅಂತ ಅನಿಸೋದಿಲ್ಲ. ನೀವು ಒಂದು ಸಲ ಟ್ರೈ ಮಾಡಿ, ಎಕ್ಸ್ಪೆಷಲಿ ಬಾಣಂತಿಯರಿಗೆ. ಸೊ ಬಾಣಂತಿಯರು ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ನಿಮಗೆ ಮಗುಗೆ ಹಾಲು ಬರ್ತಾಯಿಲ್ಲ ಅನ್ನೋ ಒಂದು ಪ್ರಾಬ್ಲಮ್ ಇದ್ದರೆ ದಯವಿಟ್ಟು ಇದನ್ನು ಒಂದು ಸಲ ಮಾಡಿಸ್ಕೊಂಡು ತಿನ್ನಿ. ಈಗ ನಾರ್ಮಲಾಗಿ ಅಂಗಡಿಗಳಲ್ಲಿ ಸಿಗುತ್ತೆ, ಇಲ್ಲ ಹಳ್ಳಿಗಳಲ್ಲಿ ಸಿಗುತ್ತೆ. ಗಣಿಕೆ ಸೊಪ್ಪು, ಕಾಶಿ ಸೊಪ್ಪು ಅಂತಲೂ ಅಂತಾರೆ. ಸೊ ಇದನ್ನು ಮಾಡಿಸ್ಕೊಂಡು ತಿನ್ನಿ, ಖಂಡಿತವಾಗ್ಲೂ ಹಾಲು ಬರುತ್ತೆ. ಮಕ್ಳಿಗೂ ತುಂಬ ಯೂಸ್ಫುಲ್ ಆಗುತ್ತೆ, ಬಾಣಂತಿಯರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಈ ಒಂದು soppinapalya. ಸೊ ಹೀಗೆ ನೋಡಿ, ಲಾಸ್ಟಿಗೆ ನಾನು ಸೊಪ್ಪೆಲ್ಲ ಬೆಂದಾದಮೇಲೆ ನಾನು ಫಸ್ಟಿಗೆ ಸ್ವಲ್ಪ ಉಪ್ಪು ಹಾಕಿದ್ದೆ ಟೊಮೊಟೊ ಬೇಯೋಕ್ಕೆ. ಅದು ಸ್ವಲ್ಪ ಕಮ್ಮಿ ಇತ್ತು ಅನ್ನಿಸ್ತು, ಸಪ್ಪೆ ಅನ್ನಿಸ್ತು. ಸೊ ಹಾಗಾಗಿ ಇನ್ನೊಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಸೊ ಉಪ್ಪನ್ನು ಹಾಕ್ಕೊಂಡು ಜೊತೆಗೆ ಕಾಯಿ ತುರಿನ ಹಾಕ್ಕೊಂಡ್ರೆ ಪಲ್ಯ ರೆಡಿ ಆಗೋಗ್ಬಿಡುತ್ತೆ. ಈಗ ನೋಡಿ ಸರ್ವ್ ಮಾಡ್ತಾಯಿದ್ದೀನಿ. ಸೊ ಇದು ನಾನು ಸಂಜೆ ಸ್ನ್ಯಾಕ್ಸಿಗೆ soppinapalya ತಿನ್ನೋಣ ಅನ್ನಿಸ್ತು. ಸೊ ಟೀ ಜೊತೆಗೆ soppinapalya ತಿನ್ನಬೇಕು ಅನ್ನಿಸ್ತು. ಸೊ ಹಾಗಾಗಿ ನಾನು ಸಂಜೆ ಟೈಮಿಗೆ ಈ ಒಂದು ಪಲ್ಯನ ಮಾಡಿಕೊಂಡು ನಾನು ಮತ್ತು ನನ್ನ ಮಗ ಇಬ್ಬರು ತಿಂದ್ವಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ನೀವು ಒಂದೇ ಒಂದು ಸಲ ಈ ಒಂದು ರೆಸಿಪಿನ ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ.
ಸೊ ಈ ಒಂದು ರೆಸಿಪಿ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊತಾ ಇದ್ದೀನಿ. ಸೊ ಹಾಗೆ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಸೊ ಹಾಗಿದ್ರೆ ಬಾಯ್ ಸ್ನೇಹಿತರೆ, ಟೇಕ್ ಕೇರ್.